ಹೊಸದಾದ ಕನಸೊಂದು ಕಣ್ಣಂಚಲಿ ಮಿಂದು ಕಾಡೋ ಕ್ಷಣದಲ್ಲಿ ಬದುಕೆಲ್ಲ rangoli. ನಡೆದಾಡೋ ನಗುವೊಂದು ತುಟಿಯಂಚಲಿ ಮಿಂದು ಮಿಂಚೋ ಕ್ಷಣದಲ್ಲಿ ಈ ಜೀವ ಜೋಕಾಲಿ. ಮನದಲ್ಲಿ ಏನೋ ಗಲಿಬಿಲಿ, ಗೊತ್ತಾಗುತ್ತಿಲ್ಲ ತಳಮಳ, ಹೇಗೆ ತಡೆಯಲಿ ಉತ್ತರವಿಲ್ಲ. ಹೊಸದಾದ ಕನಸೊಂದು ಕಣ್ಣಂಚಲಿ ಮಿಂದು ಕಾಡೋ ಕ್ಷಣದಲ್ಲಿ ಬದುಕೆಲ್ಲ rangoli. ನಡೆದಾಡೋ ನಗುವೊಂದು ತುಟಿಯಂಚಲಿ ಮಿಂದು ಮಿಂಚೋ ಕ್ಷಣದಲ್ಲಿ ಈ ಜೀವ ಜೋಕಾಲಿ. ಕಳ್ಳ ಚಂದಿರ ಬಂದ ಕಿವಿ ಹತ್ತಿರ, ಗುಟ್ಟು ಗುಟ್ಟಲ್ಲಿ ಗುಟ್ಟಂದ ಹೇಳಿ ಮರೆಯಾದ. ಕಳ್ಳ ಚಂದಿರ ಬಂದ ಕಿವಿ ಹತ್ತಿರ, ಗುಟ್ಟು ಗುಟ್ಟಲ್ಲಿ ಗುಟ್ಟೊಂದ ಹೇಳಿ ಮರೆಯಾದ. ಎಂದು ಕಾಣದ ಒಂದು ಕನಸಿನೂರಲ್ಲಿ ಹೀಗೆ ಸುತ್ತಾಡಿ ಬರುವಂತೆ ಯಾಕೆ ಮಾಡಿದ? ಎಂದು ಕಾಣದ ಒಂದು ಕನಸಿನೂರಲ್ಲಿ ಹೀಗೆ ಸುತ್ತಾಡಿ ಬರುವಂತೆ ಯಾಕೆ ಮಾಡಿದ? ಕಿಟಕಿ ಸನಿಹ ಯಾರೋ ಬಂದ ಹಾಗೆ, ತಂಗಾಳಿ ಅಲ್ವೇ ಅಲ್ಲ. ರಾತ್ರಿ ಪೂರ ನಿದ್ದೆಯಂತೂ ಇಲ್ಲ, ಮುಂಗೋಳಿ ಕೂಗಾಯ್ತಲ್ಲ. ಮನದಲ್ಲಿ ಏನೋ ಗಲಿಬಿಲಿ, ಗೊತ್ತಾಗುತ್ತಿಲ್ಲ ತಳಮಳ, ಹೇಗೆ ತಡೆಯಲಿ ಉತ್ತರವಿಲ್ಲ. ಹೊಸದಾದ ಕನಸೊಂದು ಕಣ್ಣಂಚಲಿ ಮಿಂದು ಕಾಡೋ ಕ್ಷಣದಲ್ಲಿ ಬದುಕೆಲ್ಲ rangoli. ನಡೆದಾಡೋ ನಗುವೊಂದು ತುಟಿಯಂಚಲಿ ಮಿಂದು ಮಿಂಚೋ ಕ್ಷಣದಲ್ಲಿ ಈ ಜೀವ ಜೋಕಾಲಿ. ಕನ್ನಡಿ ಮುಂದೆ ನಾನು ನಿಂತುಕೊಂಡರೆ ಯಾಕೋ ಸಿಗುತ್ತಿಲ್ಲ ನನಗೇನೆ ನನ್ನ ಗುರುತು. ಸುರಿಯೋ ಮಳೆಯಲ್ಲಿ ಹೀಗೆ ಕುಣಿಯೋ ಖುಷಿಯಲ್ಲಿ ನಾನು ಹಾರುತ್ತಾ ಹಾಳಾದೆ ನನ್ನೇ ಮರೆತು. ಕೊಡೆಯ ಹಿಡಿದು ನಾ ನಡೆವಾಗ ಬಂದಂತೆ ಯಾರೋ ಜೊತೆ, ಚಳಿಯ ನಡುವೆ ಸುಡುತ್ತಿದೆ ಹೃದಯ, ಹೀಗಾಯ್ತೆ ನನ್ನ ಕತೆ. ಮನದಲ್ಲಿ ಏನೋ ಗಲಿಬಿಲಿ, ಗೊತ್ತಾಗುತ್ತಿಲ್ಲ ತಳಮಳ, ಹೇಗೆ ತಡೆಯಲಿ ಉತ್ತರವಿಲ್ಲ. ಹೊಸದಾದ ಕನಸೊಂದು ಕಣ್ಣಂಚಲಿ ಮಿಂದು ಕಾಡೋ ಕ್ಷಣದಲ್ಲಿ ಬದುಕೆಲ್ಲ rangoli. ನಡೆದಾಡೋ ನಗುವೊಂದು ತುಟಿಯಂಚಲಿ ಮಿಂದು ಮಿಂಚೋ ಕ್ಷಣದಲ್ಲಿ ಈ ಜೀವ ಜೋಕಾಲಿ.